ಮೀನರಾಶಿಯವರ ಎರಡು ಸಾವಿರದ ಇಪ್ಪತ್ತೈದು ಹೇಗಿದೆ ನೋಡೋಣ. So it's a general reading. Talk take what resonate with you, leave the rest behind. So talk to me ಅಂತ ಯಾರೋ ಹೇಳುವಂಥ ಸಾಧ್ಯತೆ ಇದೆ ನಿಮಗೆ. ಸೊ ಒಂದು ಲವಿಂಗ್ ಕೇರಿಂಗ್ ಕನೆಕ್ಷನ್ ಬರುವಂಥ ಸಾಧ್ಯತೆ ಇದೆ. ಯಾರೋ ನಿಮ್ಮನ್ನು ಕ್ಷಮಿಸುವಂಥ ಸಾಧ್ಯತೆ ಇದೆ. ಕನ್ಫ್ಯೂಷನಿಂದ ಏನೇನು ಸಮಸ್ಯೆ ಆಗಿತ್ತು, ಗೊಂದಲಗಳಾಗಿತ್ತು, ಅದೆಲ್ಲವೂ ಕೂಡ ನಿವಾರಣೆ ಆಗುವಂಥ ಸಾಧ್ಯತೆ ಇದೆ. ಸೊ ಇಲ್ಲಿ the Moon ಕೂಡ ಇರೋದ್ರಿಂದ ತುಂಬ ಸೆನ್ಸಿಟಿವ್ ಆಗ್ತೀರಾ. ಮೂಡ್ ಸ್ವಿಂಗ್ಸ್ ಜಾಸ್ತಿ ಇದೆ. ಮೂಡ್ ಸ್ವಿಂಗ್ಸಿಂದ ಹೊರಗೆ ಬನ್ನಿ ಅಂತ ಹೇಳ್ತಿದ್ದಾರೆ. ಸಾಕಷ್ಟು ಭಾವನೆಗಳಿಗೆ ಸಮಯನ ಕೊಡ್ತಾ ಇಲ್ಲ, ಸರಿಯಾದ ರೀತಿಯಲ್ಲಿ ಸಮಯನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಮಾನಸಿಕ ಒತ್ತಡದಿಂದ ಹೊರಗೆ ಬನ್ನಿ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಒಂದು ಸ್ಟಾರ್ ರೀತಿ ಬದಲಾಗ್ತೀರಾ. ಸಮಯ ನಿಮ್ಮ ಪರವಾಗಿ ಇದೆ. ಸೊ ಹಾಗಾಗಿ ಸ್ವಲ್ಪ ನಿಮ್ಮನ್ನು ಟೇಕ್ ಕೇರ್ ಮಾಡಿ, ನಿಮ್ಮ ಆರೋಗ್ಯದ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಎಲ್ಲೊಂದು ಕಡೆ ತುಂಬ ನೆಗ್ಲೆಕ್ಟ್ ಮಾಡ್ತಿದ್ದೀರಾ, ಆರೋಗ್ಯನ ನೆಗ್ಲೆಕ್ಟ್ ಮಾಡಬೇಡಿ ಅನ್ನುವಂಥದ್ದು ಇದೆ. ಸೊ ಆರೋಗ್ಯ ತುಂಬ ಇಂಪಾರ್ಟೆಂಟ್, ಅದ್ರ ಕಡೆ ಗಮನನ ಕೊಡಿ. ಓಕೆ, ಸಮಯಕ್ಕೆ ಎಲ್ಲಾನು ಹೀಲ್ ಮಾಡುವಂಥ ಶಕ್ತಿ ಇದೆ. ಆ ಹೀಲಿಂಗ್ ಪವರ್ ನಿಮ್ಮ ಜೊತೆ ಯಾವಾಗಲೂ ಇರುತ್ತೆ. ಸೊ ಹಾಗಾಗಿ ಹೀಲ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ಜನರಿಗೆ ಹಣ ಬರುವಂಥ ಸಾಧ್ಯತೆ ಇದೆ. ಹೆಚ್ಚಿನ ಹಣ ಬರುತ್ತೆ, ಹೆಚ್ಚಿನ ಅವಕಾಶಗಳು ಕೂಡ ಬರುತ್ತೆ ಕೆರಿಯರ್ ವಿಚಾರದಲ್ಲಿ ಅನ್ನುವಂಥದ್ದು ಇದೆ. ಚೂಸ್ ನ್ಯೂ ಡೈರೆಕ್ಷನ್ ಅಂತ ಹೇಳ್ತಾ ಇದೆ. ಸ್ವಲ್ಪ ಬೇರೆ ರೀತಿಯಲ್ಲಿ ಪ್ರಯತ್ನ ಪಡಿ, ಇದರಿಂದ ನೀವು ಅಂದ್ಕೊಂಡಿರುವಂಥ ಕೆಲಸ ಕಾರ್ಯಗಳೆಲ್ಲವೂ ಕೂಡ ಆದಷ್ಟು ಬೇಗ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ಜನರಿಗೆ ಸಾಕಷ್ಟು ಬದಲಾವಣೆಗಳನ್ನ ತರೋದಕ್ಕೆ ಒಂದಷ್ಟು ಜನರ ಸಹಾಯ ಸಹಕಾರನ ಪಡ್ಕೊಂಡ್ರೆ ಬೆಟರ್ ಆಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಸಜಿಟೇರಿಯಸ್ ಇದೆ ಮತ್ತು Pisces ಇದೆ. ಸೊ ಇಂಟ್ರೆಸ್ಟಿಂಗ್ ಆಗಿ ಇದೆ ಈ ಕಾಂಬಿನೇಷನ್. ಒಂದಷ್ಟು ರೂಲ್ಸ್ ನೀವೇ ಹಾಕ್ಕೊಂಡು ಆ ರೂಲ್ಸನ್ನ ಬ್ರೇಕ್ ಮಾಡ್ತೀರಾ. ಜೊತೆಗೆ ಪ್ರಪಂಚ ಸುತ್ತುವಂಥ ಸಾಧ್ಯತೆಗಳು ಕೂಡ ಇದೆ. ತುಂಬ ಒಳ್ಳೊಳ್ಳೆ ಐಡಿಯಾಸ್ ಬರುವಂಥ ಸಾಧ್ಯತೆ ಇದೆ. ಒಂದು ಅಧಿಕಾರ ಬರುವಂಥ ಸಾಧ್ಯತೆ ಇದೆ. ನಿಮ್ಮ ಕನಸುಗಳೆಲ್ಲವೂ ಕೂಡ ನನಸಾಗತ್ತೆ ಅನ್ನುವಂಥದ್ದು ಇದೆ. ಪ್ರೀತಿ ಹೆಚ್ಚಾಗಿ ಹರಿಯುವಂಥ ಸಾಧ್ಯತೆಗಳು ಕೂಡ ಇಲ್ಲಿ ಇದೆ. ಸಾರಿ, ಇಲೆವೆನ್ ಪೋರ್ಟ್ರಲ್ ನಿಮಗೆ ಸಾಕಷ್ಟು ಯಶಸ್ಸನ್ನು ತಂದಿದೆ ಅಂತ ಅನಿಸುತ್ತೆ. ಸೊ ಲೆವೆನ್ ನಂಬರ್ ಇದೆ. ಸೊ ನಿಮಗೆ ಏನು ಉತ್ತರ ಬೇಕಾಗಿತ್ತು ಕರೆಕ್ಟ್ ಅದೇ ಆನ್ಸರ್ ಸಿಗುತ್ತೆ. ಯಾರಿಂದಾದರೂ ನೀವು ಉತ್ತರನ ಎಕ್ಸ್ಪೆಕ್ಟ್ ಮಾಡಿದರೆ, ನೀವು ಯಾವ ಥರ ಅವರು ಉತ್ತರ ಹೇಳಬೇಕು ಅಂತ ಎಕ್ಸ್ಪೆಕ್ಟ್ ಮಾಡಿದ್ರೋ ಆ ಥರ ಉತ್ತರನೇ ನಿಮಗೆ ಸಿಗುವಂಥ ಸಾಧ್ಯತೆಗಳು ಇಲ್ಲಿ ಹೆಚ್ಚಾಗಿ ಇದೆ. The pool ಇದ್ದಾರೆ ಇಲ್ಲಿ. ಸೊ ಎಲ್ಲವನ್ನೂ ಕೂಡ ಬಿಟ್ಟು ಮುಂದುವರಿಬೇಕು, ಜೀವನದಲ್ಲಿ ಪಾಸಿಟಿವ್ ಆಗಿ ಇರಬೇಕು ಅಂತ ಯೋಚನೆನ ಮಾಡಿದ್ದೀರಾ, ಅದೇ ರೀತಿ ಪಾಸಿಟಿವ್ ಆಗಿ ಮುಂದುವರಿತೀರಾ ಅನ್ನುವಂಥದ್ದು ಇದೆ. ಒಂದಷ್ಟು ಒಂಟಿ ಒಂಟಿತನ ನಿಮಗೆ ಕಾಡಬಹುದು, ಅದ್ರ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಬೇಡಿ. ಸೊ ಸಾಕಷ್ಟು ಪಾಸಿಟಿವ್ ಆಗಿ ನಿಮ್ಮ ಎರಡು ಸಾವಿರದ ಇಪ್ಪತ್ತೈದು ಹೋಗುತ್ತೆ. ನೀವೇ ಒಂದು ಗುರುವಾಗಿ ನಿಲ್ಲೋದ್ರ ಜೊತೆಗೆ ನಿಮಗೆ ಒಂದು ಗುರುವಿನ ದಾರಿ ಕೂಡ ಸಿಗುತ್ತೆ, ಒಬ್ಬ ಗುರು ಕೂಡ ಸಿಗ್ತಾರೆ ಅನ್ನುವಂಥದ್ದು ಇದೆ. ಒಂದು ರೀತಿ ಸೋಲ್ ಸರ್ಚಿಂಗ್. ಸೊ ಎಲ್ಲವನ್ನು ಬಿಟ್ಟು ಮುಂದುವರಿತೀರಾ, ಅಲ್ಲೇ ನಿಂತ್ಕೊಂಡು ಯೋಚನೆ ಮಾಡ್ತಾ ಇರ್ತೀರಾ, ಇದು ನಿಮಗೆ ಬಿಟ್ಟಂಥ ವಿಚಾರ ಅನ್ನುವಂಥದ್ದು ಇದೆ. ಸಾಕಷ್ಟು ಶತ್ರು ಬಾಧೆ ಇದೆ. ಆ ಶತ್ರು ಬಾಧೆನ ನಿವಾರಣೆ ಮಾಡ್ಕೊಳ್ಳೋದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಹೊಸ ಅವಕಾಶಗಳು ನಿಮಗೆ ಬರುವಂಥ ಸಾಧ್ಯತೆ ಇದೆ. ಈ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇಂಟ್ರೆಸ್ಟಿಂಗ್ ಆಗಿ ನಿಮ್ಮ ಶತ್ರುಗಳ ಕಡೆಯಿಂದನೇ ನಿಮಗೆ ಅವಕಾಶಗಳು ಬರುವಂಥ ಸಾಧ್ಯತೆ ಇದೆ. ಇಂಟ್ರೆಸ್ಟಿಂಗ್ ಆಗಿ ಇದೆ. ಸೊ ಎಸ್, ನೋಡೋಣ ಏನೇನು ಅವಕಾಶಗಳು ಬರ್ಬೋದು ಅಂತ. ಹೊಸ ಪರ್ಸ್ನಲ್ ಹೀಲಿಂಗ್ ಮತ್ತು ಹ್ಯಾಪಿನೆಸ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ತುಂಬ ಖುಷಿ ಬರುತ್ತೆ. ಹೊಸ ಜೀವನಕ್ಕೆ, ಹೊಸ ಮನೆಗೆ, ಹೊಸ ಲೈಫಿಗೆ ಕಾಲಿಡುವಂಥ ಸಾಧ್ಯತೆಗಳು ಕೂಡ ಇದೆ. ಹ್ಯಾಪಿ ಫ್ಯಾಮಿಲಿ ನಿಮ್ದಾಗುವಂಥ ಸಾಧ್ಯತೆಗಳು ಕೂಡ ಇದೆ. ಎಲ್ಲೊಂದು ಕಡೆ ಸಮಯಕ್ಕೆ ಸಮಯನ ಕೊಡ್ತಾ ಇಲ್ಲ, ಸಮಯನ ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ತಾ ಇಲ್ಲ, ಸಮಯನ ವ್ಯರ್ಥ ಮಾಡ್ತಿದ್ದೀರಾ ಅನ್ನುವಂಥದ್ದು ಇದೆ. ಸಮಯನ ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳಿ, ಇದರಿಂದ ನಿಮಗೆ ಹೆಚ್ಚು ಅನುಕೂಲ ಆಗುತ್ತೆ ಅನ್ನುವಂಥದ್ದು ಇದೆ. ಇಲ್ಲಿ ಕ್ರಿಯೆ, ಯಮ ಕ್ರಿಯೆ ಅಂತ ಇದೆ. ಟೈಮನ್ನು ಕೊಲ್ಬೇಡಿ, ಸೊ ಟೈಮನ್ನು ಸದುಪಯೋಗ ಪಡಿಸ್ಕೊಳ್ಳಿ, ಇದರಿಂದ ನಿಮಗೆ ಹೆಚ್ಚು ಒಂದು ಬೆನಿಫಿಟ್ ಸಿಗುತ್ತೆ ಅನ್ನುವಂಥದ್ದು ಇದೆ. ಕೈಲಿರೋ ಅವಕಾಶನ ಕಳ್ಕೊಳ್ಬೇಡಿ ಅನ್ನುವಂಥದ್ದು ಕೂಡ ಇದೆ. ಆಕಾಶ ಇದೆ ಇಲ್ಲಿ. ನಿಮಗೆ ಬರ್ತಿರುವಂಥ ಗೈಡೆನ್ಸ್ ಬರೀ ಮನುಷ್ಯರಿಂದ ಬರ್ತಾ ಇಲ್ಲ, ಡೈರೆಕ್ಟ್ ಆಕಾಶದಿಂದ, ಯೂನಿವರ್ಸ್ ಇಂದ ಬರ್ತಾ ಇದೆ. Your guidance is divinely guided. ದೇವರೇ ನಿಮಗೆ ಈ ಒಂದು ಗೈಡೆನ್ಸನ್ನು ಕೊಡ್ತಾ ಇದ್ದಾರೆ. ಇದನ್ನು ಕೂಡ ನೀವು ಕಾಲ್ ಕಸ ಮಾಡ್ಕೊಂಡು ಹೋದ್ರಿ ಅಂದರೆ ಮುಂದಾಗುವಂಥ ನಿಮ್ಮ ಜೀವನದ ಏರುಪೇರಿಗೆ ನೀವೇ ಹೊಣೆಯಾಗಿರ್ತೀರ. ಜೊತೆಗೆ ಒಂದು ಹೊಸ ಜೀವನ, ಹೊಸ ಕ್ರಿಯೇಷನ್ ಬರೋದ್ರಲ್ಲಿ ಇದೆ. ಜೊತೆಗೆ ಒಂದು ಹೊಸ ಯುಗಕ್ಕೇನೆ ನೀವು ಕಾಲಿಡ್ತೀರಾ ಅನ್ನುವಂಥದ್ದು ಇದೆ. ಆ ಹೊಸ ಯುಗ, ಹೊಸ ಜೀವನ ನಿಮ್ಮ ಜೀವನದಲ್ಲಿ ಸಾಕಷ್ಟು ಪಾಸಿಟಿವ್ ಬದಲಾವಣೆನ ತಗೊಂಬರುತ್ತೆ ಅನ್ನುವಂಥದ್ದು ಇದೆ. ಇಲ್ಲಿ ಯಾರಿಗೂ ಸೆಲ್ಫ್ ಲವ್ವಿನ ಕೊರತೆ ಇದೆ, ಸೆಲ್ಫ್ ಲವ್ ಮಾಡ್ಕೊಳ್ತಾ ಇಲ್ಲ. ಸೆಲ್ಫ್ ಲವ್ ಮಾಡ್ಕೊಳ್ಳಿ, ಇದರಿಂದ ನಿಮಗೆ ಹೆಚ್ಚಿನ ಅನುಕೂಲ ಆಗುತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ನಿಮ್ಮ ಮಕ್ಕಳಿಗೋಸ್ಕರ ಒಂದಷ್ಟು ಬದಲಾವಣೆನ ಮಾಡ್ಕೊಳ್ತೀರಾ ಅನ್ನುವಂಥದ್ದು ಇದೆ. ನಿಮ್ಮ ಚಿಲ್ಡ್ರನ್ಸ್ ನಿಮ್ಮ ಲೈಫಿಗೆ ತುಂಬ ಇಂಪಾರ್ಟೆಂಟ್ ಆಗ್ತಾರೆ ಅನ್ನುವಂಥದ್ದು ಇದೆ. ಇಲ್ಲಿ ನೀವು ರೈಟ್ ಪಾತಲ್ಲಿ, ರೈಟ್ ಡೈರೆಕ್ಷನಲ್ಲಿ ಹೋಗ್ತಾ ಇದ್ದೀರಾ, ಹೀಗೆ ಮುಂದುವರಿರಿ ಅನ್ನುವಂಥದ್ದು ಇದೆ. ನಿಮಗೆ ಒಂದು ಗುಡ್ ನ್ಯೂಸ್ ಬರುವಂಥ ಸಾಧ್ಯತೆ ಇದೆ, ಒಂದು ಗಿಫ್ಟ್ ಬರುವಂಥ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಇದೆ. ಸೊ ಎರಡು ಸಾವಿರದ ಇಪ್ಪತ್ತೈದು ನಿಮಗೆ ಶ್ಯಾಮಕಾಳಿ ಮತ್ತು ಬಗಲಾಮುಖಿ ಬಂದಿದ್ದಾರೆ. ಮಾತು ಆಡಿದ್ರೆ ಹೋಯ್ತು ಅಂತ ಹೇಳ್ತಾರೆ. ಸೊ ಮಾತಾಡೋಕ್ಕಿಂತ ಮುಂಚೆ ತುಂಬ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ. ತುಂಬ ನೀವು ಯಾವ ಸ್ಥಾನದಲ್ಲಿದ್ದೀರೋ ಗೊತ್ತಿಲ್ಲ, ತುಂಬ ಒಳ್ಳೆ ರೀತಿಲಿ ಯೋಚನೆ ಮಾಡಿ ಮಾತಾಡಿ ನಿರ್ಧಾರ ತಗೊಳ್ಳೋದ್ರಿಂದ ನಿಮಗೆ ಹೆಚ್ಚಿನ ಅನುಕೂಲ ಆಗುತ್ತೆ. ಯಾರು ನಿಮಗೆ ಮಾತಿನ ವಿಚಾರಕ್ಕೆ ತೊಂದರೆನ ಮಾಡಿದರು, ಮಾತಿನ ವಿಚಾರಕ್ಕೆ ಪ್ರಯೋಗಗಳನ್ನ ಮಾಡಿದರು, ಅವರಿಗೂ ಕೂಡ ತಕ್ಕ ಶಾಸ್ತಿ ಆಗತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಬಗ್ಗೆ ಯಾರಾದರೂ ಕೆಟ್ಟದಾಗಿ ಮಾತಾಡಿದ್ರೆ ಆ ತಾಯಿ ನೋಡ್ಕೊಂಡು ಅವರಿಗೆ ಶಿಕ್ಷೆ ಕೊಡ್ತಾಳೆ ಅನ್ನುವಂಥದ್ದು ಕೂಡ ಇದೆ. ಬ್ಲೆಸ್ಸಿಂಗ್ಸ್ ಆಫ್ ಗುಡ್ ಹೆಲ್ತ್ ಇದೆ. ಸೊ ಶ್ಯಾಮಕಾಳಿ ಅಂಗಾಳ ಪರಮೇಶ್ವರಿ ದೇವಿ ನಿಮಗೆ ಆರೋಗ್ಯದಲ್ಲಿ ಚೇತರಿಕೆನ ಕೊಡ್ತಾರೆ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ like, share and subscribe Vaagdevi Kannada channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. Take care.